ಏಡುಕೊಂಡಲವಾಡ ವೆಂಕಟರಮಣ ಗೋವಿಂದ ಗೋವಿಂದ, ಆಪದ ಮುಕ್ಕುಲವಾಡ ನಾಥರಕ್ಷಕ ಗೋವಿಂದ ಗೋವಿಂದ.
ಕಾಣಿಕೆ, ಧನ್ಯವಾದಗಳು. ಎಲೆಗಳು ಇಟ್ಕೊಳ್ಳಿ, ಗಾಳಿ ಬರುತ್ತೆ, ಆಡ್ಬಿಡುತ್ತೆ, ಇಟ್ಕೋಬೇಕು. ನೀರಿನ ಬಾಟ್ಲು ಕೊಡುವವರಿಗೆ ಕೈ ಇಟ್ಕೊಳ್ಳಿ. ನಿಧಾನ ನಿಧಾನವಾಗಿ ನಿಧಾನವಾಗಿ ಮಾಡಿ. ಜಾಗ ಕೊಡಿ ಸಿನಣ್ಣ, ಅಕ್ಕವ್ರು ಹೋಗ್ಲಿ, ಯಾಕೆ ನೂಕು ನುಗ್ಗಲು ಬೇಡಿ.
ಶ್ರೀನಿವಾಸ ಶ್ರೀ ವೆಂಕಟೇಶ ಭಕ್ತವತ್ಸಲ ಭಾಗವತ ಪ್ರಿಯ
ಬೋರಪ್ಪರ ನಿಮ್ಗೆ ಅಲ್ಲಿ ಮಾಡಿಸ್ಕೊಡ್ತೀನಿ ಹೋಗಿ ವ್ಯವಸ್ಥೆ ನಾನು. ಬೋರಪ್ಪರೇ ಅಲ್ಲಿ ಅಲ್ಲಿ ವ್ಯವಸ್ಥೆ ಮಾಡ್ತೀನಿ ಹೋಗಿ. ಪ್ರೇಮ ಶ್ರೀನಿವಾಸ್ ಕುಟುಂಬ ಮದ್ದೂರು ಐವತ್ತು ರೂಪಾಯಿ. ಪ್ರೇಮ ಶ್ರೀನಿವಾಸ್ ಕುಟುಂಬ ಐವತ್ತು ರೂಪಾಯಿ, ಧನ್ಯವಾದಗಳು. ಗೀತಕ್ಕವರು
ನಿತ್ಯ ನಿರ್ಮಲ ನೀಲಮೇಘ ಶ್ಯಾಮ ಪುರಾಣ ಪುರುಷ
ನಿವೃತ್ತ ಶಿಕ್ಷಕರು, ಸಿದ್ದಮ್ಮ ಕುಟುಂಬದವರು ನೂರು ರೂಪಾಯಿ.
ಪುಂಡರಿಕಾಕ್ಷ
ಟೀಚರ್ಸ್ ಕಾಲೋನಿ ಬೂಂದಿ ಬೂಂದಿ ಅವ್ರು ಬರ್ಬೇಕು. ಬೂಂದಿ ಇಲ್ಲೇ ಇದೆಯಲ್ಲಪ್ಪ, ಇಲ್ಲಿ ಸುನಿಯಣ್ಣ. ನಿವೃತ್ತ ಶಿಕ್ಷಕರು ಸಿದ್ದಮ್ಮ ಟೀಚರ್ ಅವರು ನೂರು ರೂಪಾಯಿ. ತೊಂದ್ರೆ ಇಲ್ಲ, ಹತ್ತು ರೂಪಾಯಿ ಕೊಡಿ ಗೀತಕ್ಕ, ಸಾವಿರ ರೂಪಾಯಿ ಫೋನ್ ಪೇ ಬೇಕಾದ್ರೆ ಮಾಡ್ಬೋದು, ಈಸ್ಕೊತೀವಿ, ತೊಂದ್ರೆ ಇಲ್ಲ. ಜಾಗ ಬಿಡಿ, ಹೋಗ್ಬಿಡ್ರು, ಜಾಗ ಬಿಡಿ.
ನಂದನಂದನ ನವನೀತ ಚೋರ ಪಶುಪಾಲಕ ಶ್ರೀ ಪಾಪ ವಿಮೋಚನ
ಓ ಅಣ್ಣವರು, ಸ್ನೇಹಿತರು, ಕುಮಾರಣ್ಣ ಕುಟುಂಬದವರು ಐನೂರು ರೂಪಾಯಿ. ಆಟೋ ಕೃಷ್ಣ, ನಾವು ನಿಮ್ ಜೊತೆ ಇದ್ದೀವಿ, ಸಫರ್ ಐನೂರು ರೂಪಾಯಿ, ಇನ್ನು ಚೆನ್ನಾಗಿ ಮಾಡಿ ಅಂತೇಳಿ ಕುಮಾರಣ್ಣ ಅವರು ಐನೂರು ರೂಪಾಯಿ ಕಾಣಿಕೆ. ಅವರ ಕುಟುಂಬದವರೆಲ್ಲರಿಗೂ ಭಗವಂತ ಆಶೀರ್ವದಿಸಲಿ ಅಂತೇಳಿ ಈ ಸಂದರ್ಭದಲ್ಲಿ ನಾವು ಪ್ರಾರ್ಥಿಸುತ್ತೇವೆ.
ಶಿಷ್ಟ ಪಾಲಕ ಕಷ್ಟ ನಿವಾರಣ ದುಷ್ಟ ಸಂಹಾರ ದುರಿತ ನಿವಾರಣ
ಮುದ್ದೆ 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 ಸಾಂಬಾರ್ ಕೂಟು ಬರ್ತಾ ಇರ್ಬೇಕಿಂದೆ, ಕಿರ್ಚಬಾರ್ದು. ನಾನ್ ಕಿರ್ಚಿದ್ರೆ ತಡ್ಕೊಳಕಾಯ್ತಾ ಇಲ್ಲ ಇವ್ರ ಕೈಲಿ, ಇವ್ರು ಬೇರೆ ಕಿರ್ತಾರೆ ಮಧ್ಯದಲ್ಲಿ. ಆ ಮೈಕ್ ಹತ್ರ ಇರೋ ಈ ಕಡೆ ಬಂದ್ಬಿಡಿ, ನಾನ್ ಮಾತಾಡ್ಲೇ ಇರ್ಬೇಕು, ಇಲ್ಲ ಅಂದ್ರೆ ಹೋಯ್ತಾ ಇರ್ತೀನಿ.
ವಜ್ರ ಮಕುಟಧರ ವರಾಹಮೂರ್ತಿ ಗೋಪಿ ಜನಪ್ರಿಯ ಗೋವರ್ಧನೋದ್ಧಾರ
ಭಕ್ತಾದಿಗಳೇ, ಚೇರ್ ಬಿಟ್ಟು ಹಿಂದೆ ಇರಿ, ಈಗ ಕೂತಿದ್ದಾರೆ ಹಿಂದೆ. ಹಾ, ನೀವು ಕೂತ್ಕೊಳ್ಳೋದು ನಿಮ್ಗೂ ಹಂಗ ಹಿಂದೆ ನಿಲ್ಲಿಸ್ತೀನಿ, ಹಾಗೆ ಎಷ್ಟೇ ಊಟ ಮಾಡ್ಬೋದು. ಹಾಕ್ಕೊಬೇಕು. ಬುಂದಿ ಪಾಯಸ ತಿನ್ನಲ್ವಾ? ಧನ್ಯ. ಹರಿಪ್ರಿಯ, ಹರಿಪ್ರಿಯರ ಆರೋಗ್ಯಕ್ಕಾಗಿ, ಅವಳ ವಿದ್ಯಾಭ್ಯಾಸಕ್ಕಾಗಿ ಪ್ರಾರ್ಥನೆ ಮಾಡಿ ಐವತ್ತು ರೂಪಾಯಿ ಕಾಣಿಕೆ.
ದಶರಥನಂದನ ದಶಮುಖ ಮರ್ದನ ಗೋಪಿ ಜನಪ್ರಿಯ ಗೋವರ್ಧನೋದ್ಧಾರ.
ಹರಿಪ್ರಿಯ, ಹರಿಪ್ರಿಯ ಐವತ್ತು ರೂಪಾಯಿ. ಬೂಂದಿ, ಪಾಯಸ, ಅವರೆಕಾಳು ಕೂಟು, ಮುದ್ದೆ, ಮಜ್ಜಿಗೆ, ಅನ್ನ, ಸಾಂಬಾರ್ ಎಲ್ಲ ಇದೆ. ನಿಧಾನವಾಗಿ ಪ್ರಸಾದ ಸ್ವೀಕರಿಸಿ ಭಕ್ತಾದಿಗಳೇ.
ಮತ್ಸ್ಯಕೂರ್ಮ ಮಧುಸೂದನ ಹರಿ ವರಾಹ ನೃಸಿಂಹ ವಾಮನ ಭೃಗುರಾಮ
ಈ ಕಾರ್ಯಕ್ರಮ ಯಶಸ್ವಿಯಾಗಲಿ ಅಂತೇಳಿ ತಾಯಿ ಮಕ್ಕಳು ಸಮೇತ ಒಂದು ಕಾಣಿಕೆ ಹಾಕ್ತಾ ಇದ್ದಾರೆ, ಅವರಿಗೆ ಧನ್ಯವಾದಗಳು. ಇವಳ ಹೆಸರು ಶೋಭಿತಾ, ಲಕ್ಷಿತಾ. ಈ ಮಕ್ಕಳ ಒಂದು ಆರೋಗ್ಯಕ್ಕಾಗಿ ಪ್ರಾರ್ಥನೆ ಮಾಡಿ ಕಾಣಿಕೆ ಹಾಕಿದ್ದಾರೆ, ಧನ್ಯವಾದಗಳು.
ಬಲರಾಮಾನುಜ
ದೇವರಮ್ಮ ಕುಟುಂಬದ.